Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರುವಂಥ ಸಂಭವನೀಯ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T E T G P S T R H S ಟಿನಲ್ಲಿ ಈ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಈ ಹಿಂದೆ ಎಕ್ಸಾಮ್ಗಳಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಹೀಗಾಗಿ ವಿಡಿಯೋನ ಸ್ಕಿಪ್ ಮಾಡದ ಕೊನೆ ತನಕ ನೋಡಿರಿ. ಈಗಾಗಲೇ ನಾನು ಒಂದರಿಂದ ಅರವತ್ತೈದು ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇದು ಅದರ ಮುಂದುವರಿದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅರವತ್ತಾರನೇ ಪ್ರಶ್ನೆ, ಅರವತ್ತಾರು, ಅರಿಶಿನ, ಲಿಟ್ಮಸ್ ಮತ್ತು ದಾಸವಾಳ ಇವೆಲ್ಲವೂ ಆಪ್ಷನ್ ಎ ಪ್ರತ್ಯಾಮ್ಲಗಳು, ಆಪ್ಷನ್ ಬಿ ಆಮ್ಲಗಳು, ಆಪ್ಷನ್ ಸಿ ಸಂಶ್ಲೇಷಿತ ಸೂಚಕಗಳು, ಆಪ್ಷನ್ ಡಿ ನೈಸರ್ಗಿಕ ಸೂಚಕಗಳು. ಹಾಗಾದ್ರೆ ಅರಿಶಿನ, ಲಿಟ್ಮಸ್, ದಾಸವಾಳ ಅನ್ನೋದು ಇವೆಲ್ಲ ಇವೆಂಥ ಇವು ಆಮ್ಲನ, ಪ್ರತ್ಯಾಮ್ಲನ ಅಥವಾ ನೈಸರ್ಗಿಕ ಸೂಚಕನ ಅಥವಾ ಸಂಶ್ಲೇಷಿತ ಸೂಚಕ ಅಂತ ಕೇಳಿದ್ರೆ, ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೈಸರ್ಗಿಕ ಸೂಚಕಗಳು. ಇದು ರೈಟ್ ಆನ್ಸರ್. ಹಾಗಾದ್ರೆ ಆಮ್ಲಗಳು ಸಾಮಾನ್ಯವಾಗಿ ನೋಡ್ರಿ, ಆಮ್ಲಗಳು ಯಾವ ಬರ್ತಾವ? ನೈಟ್ರಿಕ್ ಆಮ್ಲ, H C L, H C L, N H N O three ಇವೆಲ್ಲ ಆಮ್ಲಗಳು ಇವೆಲ್ಲ, ಹೌದಾ? ಮತ್ತು ಸಲ್ಫೂರಿಕ್ ಆಮ್ಲ H two S O four ಇವೆಲ್ಲ ಆಮ್ಲಗಳು. ಹಾಗಾದ್ರೆ ಪ್ರತ್ಯಾಮ್ಲಗಳು sodium hydroxide N A O H, next magnesium hydroxide ಇವೆಲ್ಲ ಏನ ಪ್ರತ್ಯಾಮ್ಲ ಅಂತ ಹೇಳ್ಬೋದು. ಹಾಗಾದರೆ ಸಂಶ್ಲೇಷಿತ ಸಂಶ್ಲೇಷಿತ ಸೂಚಕಗಳು ಯಾವಂತ ನೋಡಿದ್ರೆ ಪಿನಾಪ್ತಲಿನ್ ನೋಡ್ರಿ, ಪಿನಾಪ್ತಲಿನ್ ಪಿನಾಪ್ತಲಿನ್ ಅನ್ನೋದ ಸಂಶ್ಲೇಷಿತ ಸಂಶ್ಲೇಷಿತ ಸೂಚಕ ಅಂತ ಹೇಳ್ಬೋದು. ಹಾಗಾದ್ರೆ ನೈಸರ್ಗಿಕ ಸೂಚಕಗಳು ಯಾವ ಉದಾಹರಣೆ ನೋಡೋದಾದ್ರೆ ಅರಿಶಿನ, ಲಿಟ್ಮಸ್ ಮತ್ತು ದಾಸವಾಳ ಅಂತ ಹೇಳ್ಬೋದು. ಹಾಗೆ ಮುಂದಿನ ಪ್ರಶ್ನೆ, ಅರವತ್ತೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿದಂಥ ಪ್ರಶ್ನೆ ನೋಡ್ರಿ. ಆಪ್ಷನ್ ಎ ವಿಟಮಿನ್ ಎ ಹೃದಯ ಮತ್ತು ಜೀರ್ಣನಾಳದ ರಕ್ಷಣೆ, ಆಪ್ಷನ್ ಬಿ ವಿಟಮಿನ್ ಬಿ ಹಲ್ಲು ಮತ್ತು ಒಸಡುಗಳ ರಕ್ಷಣೆ, ಆಪ್ಷನ್ ಸಿ ವಿಟಮಿನ್ ಸಿ ಕಣ್ಣಿನ ದೃಷ್ಟಿ ಮತ್ತು ಚರ್ಮದ ರಕ್ಷಣೆ, ಆಪ್ಷನ್ ಡಿ ವಿಟಮಿನ್ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆ. ಹಾಗಾದರೆ ಈ ಕೊಟ್ಟಂಥ ಹೇಳಿಕೆಯಲ್ಲಿ ಯಾವ್ದು ಯಾವ ವಿಟಮಿನ್ ಏನು ರಕ್ಷಣೆ ಮಾಡ್ತೈತವ, ಏನು ಯಾವ್ದಕ್ಕೆ ಸರಿಯಾಗಿ ಹೊಂದಾಣಿಕೆ ಆಗೈತೆ ಅಂತ ಕೇಳಿದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆ. ಇದು ರೈಟ್ ಆನ್ಸರ್ ನೋಡ್ರಿ. ವಿಟಮಿನ್ ಏನು ಮಾಡ್ತೈತಿ? ಕಣ್ಣಿನ ದೃಷ್ಟಿಯನ್ನು ಸರಿಪಡಿಸ್ತೈತಿ. ವಿಟಮಿನ್ ಸಿ ಹಲ್ಲು ಮತ್ತು ಒಸಡುಗಳನ್ನ ರಕ್ಷಣೆ ಮಾಡ್ತೈತಿ. ವಿಟಮಿನ್ ಬಿ ಹೃದಯ ಮತ್ತು ಜೀರ್ಣನಾಳದ ರಕ್ಷಣೆಯನ್ನು ಮಾಡ್ತೈತಿ. ಹಾಗಾದ್ರೆ ಸರಿಯಾದ ಹೊಂದಾಣಿಕೆ ಕೇಳಿದ್ರೆ ಮೂಳೆ ನೋಡ್ರಿ, ಸಾಮಾನ್ಯವಾಗಿ ನಾವು ವಿಟಮಿನ್ ಡಿಯನ್ನು ಸೂರ್ಯರಶ್ಮಿ ಕೂಡ ಅಂತೀವಿ, ಹೌದಾ? ಯಾಕಂದ್ರೆ ನಮ್ಗೆ ಸೂರ್ಯನಿಂದ ಏನಕ್ಕೆ ಸಿಗ್ತೈತಿ? ವಿಟಮಿನ್ ಡಿ ಸಿಗ್ತೈತ್ರಿ. ಇದು ನಮ್ಮ ಮೂಳೆಯನ್ನು ಮತ್ತು ಹಲ್ಲಿನ ರಕ್ಷಣೆಯನ್ನು ವಿಟಮಿನ್ ಡಿ ಮಾಡ್ತೈತಿ. ಹಾಗಾಗಿ ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಅರವತ್ತೆಂಟನೇ ಪ್ರಶ್ನೆ, ಘನ ಮತ್ತು ದ್ರವ ವಸ್ತುಗಳನ್ನು ಬೇರ್ಪಡಿಸುವ ಕ್ರಿಯೆ. ಸಾಮಾನ್ಯವಾಗಿ ಘನ ಮತ್ತು ದ್ರವ ವಸ್ತುಗಳನ್ನು ಬೇರ್ಪಡಿಸುವ ಕ್ರಿಯೆ ಏನಂತ ಕರೀತಾರೆ ಅಂತ ನೋಡಿದ್ರೆ ಆಪ್ಷನ್ ಎ ಸೋಸುವಿಕೆ, ಆಪ್ಷನ್ ಬಿ ಬಸಿಯುವಿಕೆ, ಆಪ್ಷನ್ ಸಿ ಜರಡಿ ಹಿಡಿಯುವಿಕೆ, ಆಪ್ಷನ್ ಡಿ ಆವಿಕರಣ. ಹಾಗಾದ್ರೆ ಘನ ಮತ್ತು ದ್ರವ ವಸ್ತುಗಳನ್ನು ಬೇರೆ ಬೇರೆ ಮಾಡೋದು ಅಂತ ಕ್ರಿಯೆಗೆ ಏನಂತೀವಿ ನಾವು? ಸಾಮಾನ್ಯವಾಗಿ ಸೋಸುವಿಕೆ ಅಂತ. Option A is a right answer ನೋಡ್ರಿ.
ಹೌದಾ? ಇಲ್ಲಿ ನೋಡ್ರಿ, ಇದಕ್ಕೆ ಉದಾಹರಣೆ ಕೊಡೋದಾದ್ರೆ ನೋಡ್ರಿ, ಚಹಾ ಮಾಡ್ತೇವೆ. ಚಹಾದಾಗ ಏನು ಮಾಡ್ತೇವೆ ನಾವು? ಚಹಾ ಮಾಡ್ಬೇಕಾದ್ರೆ ಏನು ಮಾಡ್ತೇವೆ? ನೀರು ಮತ್ತು ಚಹಾ ಪೌಡ್ರ, ಸಕ್ಕರೆ ಎಲ್ಲ ಹಾಕ್ತೀವಲ್ಲ, ಅದೇನಾಕೈತಿ, ನಾವು ಒಂದು ಚಹಾ ರೆಡಿ ಆದ್ಮೇಲೆ ಸೋಸಿದಾಗ ಏನಾಗ್ತೈತಿ ನಮ್ಗೆ? ಘನ ಘನ ಪದಾರ್ಥ, ಚಹಾ ಪೌಡರ್ ಅಂದ್ರೆ ಘನ ಪದಾರ್ಥ ಅದೇನಾಗ್ತೈತಿ, ಸಾನಿಗೆಯಲ್ಲಿ ಕೂಡ್ತೈತಿ, ಅದು ಚಾ ಏನಾಕೈತಿ, ಕೆಳಗಡೆ ಬೀಳ್ತೈತಿ. ಹಾಗಾಗಿ ಘನ ಮತ್ತು ದ್ರವ ಎಲ್ಲ ಏನು ಮಾಡಿದ್ವು ನಾವು? ಬೇರ್ಪಡಿಸಿದ್ವು. ಅದೇ ರೀತಿ ಬಸಿಯುವಿಕೆದಾಗ ನೋಡ್ರಿ, ಬಸಿಯುವಿಕೆ ಅಂದ್ರೆ ಅದನ್ನ ಈಗ ನೀರನ್ನು ಅಥವಾ ನೋಡ್ರಿ, ಅಕ್ಕಿ ತೊಳೆದ ನಂತರ ನಾವು ಏನು ಮಾಡ್ತೀವಿ? ನೀರನ್ನು ಬಸಿತೀವಿ, ಬಸಿಯುವಿಕೆ ವಿಧಾನ ಅಂತ ಹೇಳ್ಬೋದು. ಜರಡಿ ಹಿಡಿಯುವುದಂದ್ರೆ ಬೇಳೆ ಕಾಳ್ದಾಗ ಕಲ್ಲುಗಳಿದ್ರೆ ಅವನ್ನ ಏನು ಮಾಡೋದು ನಾವು? ಜರಡಿಯಿಂದ ಸಾಣಿಸೋದ್ರ ಮೂಲಕ ನಾವು ಏನು ಮಾಡ್ಬೋದು? ಬೇರ್ಪಡೆ ಮಾಡ್ಬೋದು. ಇದೆಲ್ಲ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ಅರವತ್ತೆಂಟನೇ ಪ್ರಶ್ನೆ ಸರಿಯಾದ ಉತ್ತರ option B sorry option A ಸೋಸುವಿಕೆ. ಮುಂದಿನ ಪ್ರಶ್ನೆ ಅರವತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಕೆಂಪು ರಕ್ತ ಕಣಗಳಿಗೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆ ಗುರುತಿಸಿ. ಅಂದ್ರೆ ಇಲ್ಲಿ ತಪ್ಪಾದ ಹೇಳಿಕೆಯನ್ನು ಕೇಳಿದಾರೆ ನೋಡ್ರಿ. ಆಪ್ಷನ್ ಎ, ಇವು ಒಂದು ರೀತಿಯ ಜೀವಕೋಶಗಳು. ಆಪ್ಷನ್ ಬಿ, ದೇಹದ ಎಲ್ಲ ಭಾಗಗಳಿಗೆ ಆಕ್ಸಿಜನ್ ಅಂದ್ರೆ ಆಮ್ಲಜನಕವನ್ನು ಕೊಂಡೊಯ್ಯುತ್ತದೆ. ಆಪ್ಷನ್ ಸಿ, ದೇಹವನ್ನು ಪ್ರವೇಶಿಸುವ ಕೀಟಾಣುಗಳ ವಿರುದ್ಧ ಹೋರಾಡುತ್ತದೆ. ಆಪ್ಷನ್ ಡಿ, ರಕ್ತ ಕೆಂಪಾಗಿರಲು ಕಾರಣ ಹಿಮೋಗ್ಲೋಬಿನ್. ಹಾಗಾದ್ರೆ ಕೆಂಪು ರಕ್ತ ಕಣಗಳಿಗೆ ಸಂಬಂಧ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಯನ್ನು ಕಂಡುಹಿಡಿ ಅಂತಾರೆ. ಇಲ್ಲಿ ಹೇಳಿಕೆ ರೂಪದಾಗ ಕೊಟ್ಟಾಗ ಸ್ವಲ್ಪ ಕರೆಕ್ಟಾಗಿ ಓದ್ಬೇಕಾಕೈತಿ. ತಪ್ಪಾದ ಹೇಳಿಕೆ ಅಂದ್ರೆ ಯಾವ್ದು ನೋಡ್ರಿ, ಇವು ಒಂದು ರೀತಿಯ ಜೀವಕೋಶಗಳು, ಸರಿ. ದೇಹದ ಎಲ್ಲ ಭಾಗಗಳಿಗೆ ಆಕ್ಸಿಜನ್ ಅಂದ್ರೆ ಕೊಂಡೊಯ್ತದೆ. ಕೆಂಪು ರಕ್ತ ಕಣಗಳು ಏನು ಮಾಡ್ತಾವೆ? ದೇಹದ ಎಲ್ಲ ಭಾಗಗಳಿಗೆ ಆಕ್ಸಿಜನನ್ನು ಕೊಂಡೊಯ್ತಾವೆ. ನೆಕ್ಸ್ಟ್, ದೇಹವನ್ನು ಪ್ರವೇಶಿಸುವ ಕೀಟಾಣುಗಳ ವಿರುದ್ಧ ವಿರುದ್ಧ ಹೋರಾಡ್ತವೆ. ಇದು ತಪ್ಪು ನೋಡ್ರಿ. ದೇಹವನ್ನು ಪ್ರವೇಶಿಸುವ ಕೀಟಾಣುಗಳ ವಿರುದ್ಧ ಹೋರಾಡುವುದು ಯಾವುದಂದ್ರೆ W B C, white blood cell ಅಂದ್ರೆ ಬಿಳಿ ರಕ್ತ ಕಣಗಳು. ಇಲ್ಲಿ ಕೆಂಪು ರಕ್ತ ಕಣ ಇಲ್ಲ, ರಕ್ತ ಕೆಂಪಾಗಲು ಕಾರಣ ಹಿಮೋಗ್ಲೋಬಿನ್. ಇದು ಸರಿಯಾದ ಇದು ರೀ. ಹಾಗಾದ್ರೆ ಇದಕ್ಕೆ ಅರವತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಯಾವ್ದು? ಆಪ್ಷನ್ ಸಿ, ದೇಹವನ್ನು ಪ್ರವೇಶಿಸುವ ಕೀಟಾಣುಗಳ ವಿರುದ್ಧ ಹೋರಾಡುತ್ತದೆ. ಇದು ತಪ್ಪಾದ ಹೇಳಿಕೆ. ಇದನ್ನ ಈ ಕಾರ್ಯ ಯಾವ್ದು ಮಾಡ್ತೈತೆ ಅಂದ್ರೆ ಡಬ್ಲ್ಯೂ ಬಿ ಸಿ ಮಾಡ್ತೈತಿ. ಹಾಗಾದ್ರೆ ಅರವತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ. ಹೌದಾ? ನೋಡ್ರಿ, ಮುಂದಿನ ಪ್ರಶ್ನೆ ಎಪ್ಪತ್ತನೇ ಪ್ರಶ್ನೆ, ಅದಿರುಗಳ ಅಪಕರ್ಷಣೆಯಲ್ಲಿ ಬಳಸುವ ಕಾರ್ಬನಿನ ಬಹುರೂಪ. ಇದು ಜಿ ಜಿ ಪಿ ಟಿ ಎರಡು ಸಾವಿರದ ಇಪ್ಪತ್ತೆರಡರ ಕೇಳಿದಂಥ ಪ್ರಶ್ನೆ ನೋಡ್ರಿ. ಇದು ಅದಿರುಗಳ ಅಪಕರ್ಷಣೆಯಲ್ಲಿ ಬಳಸುವಂಥ ರಾಸಾಯನಿಕದ ಬಹುರೂಪ ಯಾವುದಂತ ನೋಡಿದ್ರೆ ಆಪ್ಷನ್ ಎ ವಜ್ರ, option B fullerene, option C graphite, option D coke. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೋಕ್ ನೋಡ್ರಿ. ಸಾರಿ, ಕೋಕ್ ಅನ್ನೋದ ಸರಿಯಾದ ಉತ್ತರ. ಇದು ಕಾರ್ಬನಿನ ಅಸ್ಫಟಿಕ ಬಹುರೂಪ. ಹೌದಾ? ಇವ ವಜ್ರ ವಜ್ರ ಪುಲರಿನ್ ಮತ್ತು ಗ್ರಾಫೈಟ್ ಏನಂದ್ರೆ ಇವ ಕಾರ್ಬನಿನ ಸ್ಫಟಿಕ ನೋಡ್ರಿ, ಇವ ಸ್ಫಟಿಕ ಬಹುರೂಪ. ಒಂದು ನಿಮಿಷ, ಅದಕ್ಕಿಂತ ಮುಂಚೆ ಇವು ಎಲ್ಲೆಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡ್ರಿ. ವಜ್ರ ನಾವು ಏನು ಮಾಡ್ತೀವಿ? ಸಾಮಾನ್ಯವಾಗಿ ಗಾಜು ಕತ್ತರಿಸಲು ಬಳಕೆ ಮಾಡ್ತೀವಿ. ಗಾಜು ಮತ್ತು ಬಂಡೆಯನ್ನು ಕೊರೆಯಲು ಬಂಡೆಯನ್ನು ಕೊರೆಯಲು ಏನು ಮಾಡ್ತೀವಿ? ವಜ್ರವನ್ನು ಬ ಬಳಕೆ ಮಾಡ್ತೀವಿ ರೀ. ಹೌದಾ?
ನೆಕ್ಸ್ಟ್ ಫುಲ್ಲರಿನ್ ಅನ್ನು ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಸಾಮಾನ್ಯವಾಗಿ ನಾವು ಔಷಧಿ ತುಂಬುವ ನ್ಯಾನೋ ಟ್ಯೂಬ್ಗಳಲ್ಲಿ ನೋಡ್ರಿ. ಔಷಧಿಯನ್ನ ತುಂಬುವಂತ ನ್ಯಾನೋ ಟ್ಯೂಬ್ದಾಗ ನಾವೇನ್ ಮಾಡ್ತೀವಿ, ಫುಲ್ಲರಿನ್ ಅನ್ನ ಬಳಕೆ ಮಾಡ್ತೀವಿ. ತುಂಬ ತುಂಬುವ nano tube nano tube. Next ಈ ಗ್ರಾಫೈಟ್ ಅನ್ನ ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ನಾವು ಸಾಮಾನ್ಯವಾಗಿ ಪೆನ್ಸಿಲ್ ಕಡ್ಡಿದಾಗ ನೋಡ್ರಿ, ಪೆನ್ಸಿಲ್ ಕಡ್ಡಿದಾಗ ನಾವೇನ್ ಮಾಡ್ತೀವಿ, ಗ್ರಾಫೈಟ್ ಅನ್ನ ಬಳಕೆ ಮಾಡ್ತೀವಿ. ಹೌದಾ? ಹಾಗಾದ್ರೆ ಈ ವಜ್ರ, ಫುಲ್ಲರಿನ್, ಗ್ರಾಫೈಟ್ ಅನ್ನೋದು ಇವೆಲ್ಲ ಏನ, ಇವು ಮೂರೇನ ಸ್ಫಟಿಕ ಕಾರ್ಬನಿನ ಸ್ಫಟಿಕ ಬಹುರೂಪ, ಸ್ಫಟಿಕ ಬಹುರೂಪ ಅಂತ ಹೇಳ್ಬೋದು. ಕಾರ್ಬನಿನ ಸ್ಫಟಿಕ ಬಹುರೂಪ. ಈ ಕೋಕಣದ ಇದನ್ನ ಕೋಕಣ ಎಲ್ಲಿ ಬಳಕೆ ಮಾಡ್ತೀವಿ, ಅದಿರುಗಳ ಅಪಕರ್ಷಣೆಯಲ್ಲಿ ಬಳಕೆ ಮಾಡ್ತೀವಿ. ಅಂದ್ರೆ ಲೋಹೋದ್ಧರ ಲೋಹೋದ್ಧರಣ ಅಪಕರ್ಷಣಕಾರಿಯಾಗಿ ಇದನ್ನ ಬಳಕೆ ಮಾಡ್ತೀವಿ. ಇದ ಕಾರ್ಬನಿನ ಅಸ್ಫಟಿಕ ಅಸ್ಫಟಿಕ ಬಹುರೂಪ ಅಂತ ಹೇಳ್ಬೋದು. ಹೌದಾ? ಹಾಗಾದ್ರ ಮುಂದಿನ ಪ್ರಶ್ನೆ ಇದು ಅರ್ಥ ಆಯ್ತು ಅನ್ಕೊಂಡಿನಿ. ಅದಿರುಗಳ ಅಪಕರ್ಷಣೆಯಲ್ಲಿ ಬಳಸುವಂತ ಕಾರ್ಬನ್ ಬಹುರೂಪ ಯಾವ್ದಂದ್ರ ಆಪ್ಷನ್ ಡಿ ಕೋಕ. ಮುಂದಿನ ಪ್ರಶ್ನೆ ನೋಡ್ರಿ, ಎಪ್ಪತ್ತೊಂದನೇ ಪ್ರಶ್ನೆ. ಆರು ರೋಧ ಹೊಂದಿರುವ ವಿದ್ಯುತ್ ಮಂಡಲದಲ್ಲಿ ಐದು ಆಂಪಿಯರ್ ವಿದ್ಯುತ್ ಹರಿ ಹರಿಯುತ್ತಿದ್ದರೆ ಆ ಮಂಡಲವು ಆ ಮಂಡಲದ ಸಾಮರ್ಥ್ಯ ಎಷ್ಟಂತ ಕೇಳಿದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಟಿ ಇ ಟಿಲಿ ಕೇಳಿದಾರೆ ನೋಡಿ ಈ ಪ್ರಶ್ನೆ. Option A thirty watt, option B sixty watt, option C option B sixty watt, option C ninety watt, option D one fifty watt. ಹಾಗಾದ್ರೆ ಇದ್ರ ಸರಿಯಾದ ಉತ್ತರ ನೋಡ್ರಿ, ಇದು ಸರಿಯಾದ ಉತ್ತರ ಲೆಕ್ಕ ಮಾಡಿ ನೋಡ್ರಿ. ಆರು ರೋಧ ಹೊಂದಿರುವ ಅಂದ್ರೆ ರೆಸಿಸ್ಟೆನ್ಸ್ ಎಷ್ಟೈತಿ ಇಲ್ಲಿ, ರೆಸಿಸ್ಟೆನ್ಸ್ ಸಿಕ್ಸ್ ಓಮ್ ಐತಿ. ಕರೆಂಟ್ ಎಷ್ಟೈತಿ, ಕರೆಂಟ್ ಐದು ಆಂಪಿಯರ್ ಐತಿ. ಏನ್ ಕೇಳಿದಾರೆ, ಮಂಡಲದ ಸಾಮರ್ಥ್ಯ ಅಂದ್ರೆ ಪವರ್ ಕೇಳಿದಾರ. ಹೌದಾ? ಎಲೆಕ್ಟ್ರಿಕ್ ಪವರ್ ಕೇಳಿದಾರ. ಎಲೆಕ್ಟ್ರಿಕ್ ಪವರ್ ಕಂಡುಹಿಡಿಯೋಕರ ಸೂತ್ರ ಏನಂದ್ರ ಎಲೆಕ್ಟ್ರಿಕ್ ಪವರ್ ಕೇಳಿದಾರ. ನೆಕ್ಸ್ಟ್ ನೋಡಿ, electric power equal to I square into R. I ಅಂದ್ರೆ ಐ ಅಂದ್ರೆ ಏನ್ ಇಲ್ಲಿ ಇಲ್ಲಿ ನೋಡಿ, ಕರೆಂಟ್ ನಾವೇನ್ ಮಾಡ್ತೀವಿ, ಐ ಅಂತ ಇಂಡಿಕೇಟ್ ಮಾಡ್ತೀವಿ. ಹೌದಾ? ಹಾಗಾದ್ರೆ I square ಅಂದ್ರೆ ಐದು ಸ್ಕ್ವೇರ್ ಇಂಟು ಆರ್. ನೆಕ್ಸ್ಟ್ ಐದು ಸ್ಕ್ವೇರ್ ಅಂದ್ರೆ ಇಪ್ಪತ್ತೈದು ಇಂಟು ಆರ್ ಮಾಡಿದ್ರೆ ಎಷ್ಟು ಬರ್ತೈತೆ ನೋಡಿ, ಇಪ್ಪತ್ತೈದು ಆರ್ಲೆ ನೂರ ಐವತ್ತು ವ್ಯಾಟ್. ಎಲೆಕ್ಟ್ರಿಕ್ ಪವರ್ ನಾವು ವ್ಯಾಟ್ ಅಂದ್ರೆ ಪವರ್ ನಾವು ಏನ್ ಮಾಡ್ತೀವಿ, ವ್ಯಾಟ್ದಾಗ ಅಳತೆ ಮಾಡ್ತೀವಿ. ಹಾಗಾದ್ರೆ option D is a right answer ನೋಡ್ರಿ ಇದಕ್ಕೆ. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ, ಪ್ರಯೋಗಶಾಲಾ ಉಪಕರಣಗಳ ಎಪ್ಪತ್ತೆರಡನೇ ಪ್ರಶ್ನೆ, ಪ್ರಯೋಗಶಾಲಾ ಉಪಕರಣಗಳ ತಯಾರಿಕೆಯಲ್ಲಿ ಬಳಸುವ ಗಾಜು ಯಾವುದು? ಆಪ್ಷನ್ ಎ ಸೋಡಾ ಗಾಜು, ಆಪ್ಷನ್ ಬಿ ಫ್ಲಿಂಟ್ ಗಾಜು, option C potash lime, option D borosilicate ಗಾಜು ಅಥವಾ ಪೈರೆಕ್ಸ್ ಗಾಜು ಅಂತ ಹೇಳ್ತೀವಿ. ಹಾಗಾದ್ರ ಇದ್ರ ಸರಿಯಾದ ಉತ್ತರ ಯಾವ್ದಂತ ನೋಡಿದ್ರ ಆಪ್ಷನ್ ಡಿ ಬೋರೋಸಿಲಿಕೇಟ್ ಗಾಜು. ಹೌದಾ? ಅಥವಾ ಪೈರಾಕ್ಸ್ ಗಾಜು ಅಂತೀವಿ. ಇದು ನಾವು ಪ್ರಯೋಗಶಾಲಾ ಉಪಕರಣಗಳ ತಯಾರಿಕೆಯಲ್ಲಿ ಏನ್ ಮಾಡ್ತೀವಿ, ಬಳಕೆ ಮಾಡ್ತೀವಿ. ಹಾಗಾದ್ರೆ ಸೋಡಾ ಗಾಜು ಸೋಡಾ ಗಾಜು ನಾವ್ ಎಲ್ಲಿ ಸಾಮಾನ್ಯವಾಗಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರ ಕಿಟಕಿ ನೋಡ್ರಿ, ಮನೆ ಕಿಟಕಿಗಳಲ್ಲಿ ಬಳಕೆ ಮಾಡ್ತೇವೆ ನೋಡ್ರಿ. ಮನೆ ಕಿಟಕಿಗೆ ನಾವೇನ್ ಮಾಡ್ತೀವಿ, ಸೋಡಾ ಗಾಜನ್ನ ಬಳಕೆ ಮಾಡ್ತೀವಿ ಮನೆ ಕಿಟಕಿ. ಮತ್ತೆಲ್ಲ ಬಳಕೆ ಮಾಡ್ತೀವಿ ಅಂದ್ರ ಸಾಮಾನ್ಯವಾಗಿ ಇದನ್ನ ನಾವು ಮತ್ತ ಬಂಡೆಗಳ ಇದು ಸಾರಿ ಅಲ್ಲಿ ವಿದ್ಯುತ್ ಬಲ್ಬ್ದಾಗ ನೋಡ್ರಿ, ವಿದ್ಯುತ್ ಬಲ್ಬ್ದಾಗ ಏನ್ ಮಾಡ್ತೀವಿ ನಾವು? ಸೋಡಾ ಗಾಜನ್ನು ಕೂಡ ಬಳಕೆ ಮಾಡ್ತೀವಿ, ವಿದ್ಯುತ್ ಬಲ್ಬ್. ಹೌದಾ? ನೆಕ್ಸ್ಟ್ ನೋಡ್ರಿ, ಪ್ರಿಂಟ್ ಗಾಜು ಅಥವಾ ಸೀಸದ ಗಾಜು ಇದನ್ನೆಲ್ಲಿ ಬಳಕೆ ಮಾಡ್ತೀವಿ ಅಂದ್ರ ಮಸೂರದಾಗ ನೋಡ್ರಿ, ಲೆನ್ಸ್ದಾಗ ಬಳಕೆ ಮಾಡ್ತೀವಿ. ನೆಕ್ಸ್ಟ್ ಪ್ರಿಸಮ್ದಾಗ ಬಳಕೆ ಮಾಡ್ತೀವಿ, ಅಷ್ಟಗ ಅಂತ ನಾವು ಅದಕ್ಕೆ ಪ್ರಿಸಮ್ದಾಗ ಬಳಕೆ ಮಾಡ್ತೀವಿ. ಮತ್ತ ವಿದ್ಯುತ್ ನಿರೋಧಕ ವಸ್ತುಗಳ ತಯಾರಿಕೆಯಲ್ಲಿ ಕೂಡ ಏನ್ ಮಾಡ್ತೀವಿ? ಪ್ಲಿಂಟ್ ಗಾಜನ್ನ ಬಳಕೆ ಮಾಡ್ತೀವಿ. ಹಾಗಾದ್ರೆ ಪೊಟ್ಯಾಶ್ ಲೈಮ್ ಇದನ್ನ ಎಲ್ಲಿ ಅಥವಾ ಗಟ್ಟಿ ಗಾಜನ್ನ ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ದಹನ ಕೊಳವೆಗಳಲ್ಲಿ ಬಳಕೆ ಮಾಡ್ತೀವಿ ನೋಡ್ರಿ. ದಹನ ಕೊಳವೆ ತಯಾರಿಸಲು ನಾವೇನ್ ಮಾಡ್ತೀವಿ? ಪೊಟ್ಯಾಶ್ ಲೈಮ್ ಅನ್ನ ಬಳಕೆ ಮಾಡ್ತೀವಿ. ಈ ಬೋರೋಸಿಲಿಕೇಟ್ ಗಾಜನ್ನ ಅಥವಾ ಪೆರೆಕ್ಸ್ ಗಾಜನ್ನ ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡಿದ್ರೆ ಪ್ರಯೋಗಶಾಲಾ ಉಪಕರಣ, ಪ್ರಯೋಗಶಾಲಾ ಉಪಕರಣದಾಗ ಏನ್ ಮಾಡ್ತೀವಿ ಇದನ್ನ ಬಳಕೆ ಮಾಡ್ತೀವಿ. ಬೋರಕ್ ಬೋರೋಸಿಲಿಕೇಟ್ ಗಾಜನ್ನ ಪ್ರಯೋಗಶಾಲಾ ಉಪಕರಣ. ಹೌದಾ? ಉಪಕರಣ ತಯಾರಿಕೆಯಲ್ಲಿ ನಾವು ನೋಡ್ತೀವಿ ಬೋರೋಸಿಲಿಕೇಟ್ ಗಾಜನ್ನ ಬಳಕೆ ಮಾಡ್ತೀವಿ. ಹಾಗಾದ್ರೆ ಎಪ್ಪತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ option D is the right answer. ಮುಂದಿನ ಪ್ರಶ್ನೆ ಎಪ್ಪತ್ಮೂರನೇ ಪ್ರಶ್ನೆ, ಒಂದು ಪರಮಾಣು ದ್ರವ್ಯರಾಶಿ ಮಾನ ಅಂದ್ರೆ ಒನ್ ಎ ಎಂ ಯು ಸಮನಾಗಿರುವ ಶಕ್ತಿಯ ಮೌಲ್ಯ ಎರಡ್ ಸಾವಿರದ ಇಪ್ಪತ್ಮೂರು ಟಿ ಇ ಟಿಲಿ ಕೇಳಿದಾರೆ ನೋಡ್ರಿ, ರಿಪೀಟೆಡ್ ಪ್ರಶ್ನೆ ಇದು. Option A nine nine thirty one micro electron volt, option B nine thirty one giga electron volt, option C nine thirty one mega electron volt, option D nine thirty one kilo electron volt. ಹಾಗಾದ್ರೆ ಸಾರಿ ಸರಿಯಾದ ಉತ್ತರ option C nine thirty one mega electron volt. Option C is a right answer. ಹೌದಾ? ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡ್ರಿ, ಎಪ್ಪತ್ನಾಲ್ಕನೇ ಪ್ರಶ್ನೆ, ಮೈಕೋಟಾ ಸಾಮ್ರಾಜ್ಯವನ್ನು ಪರಿಚಯಿಸಿದ ವಿಜ್ಞಾನಿ ಯಾರು? Option A Copeland, option B Robert Whittaker, option C Ernst Haeckel, option D Carolus Linnaeus. ಹಾಗಾದ್ರೆ ಮೈಟೋ ಸಾಮ್ರಾಜ್ಯ ಮೈಕೋಟಾ ಸಾರಿ ಮೈಕೋಟಾ ಸಾಮ್ರಾಜ್ಯವನ್ನು ಪರಿಚಯಿಸಿದ ವಿಜ್ಞಾನಿ ಯಾರಂತ ನೋಡಿದ್ರ ಆಪ್ಷನ್ ಬಿ ರಾಬರ್ಟ್ ವಿಟೇಕರ್ ನೋಡ್ರಿ. ರಾಬರ್ಟ್ ವಿಟೇಕರ್ ಅವರ ಮೈಕೋಟಾ ಸಾಮ್ರಾಜ್ಯವನ್ನ ಪರಿಚಯ ಮಾಡ್ತಾರ. ಹಾಗಾದ್ರ ಕೋಪಲ್ಯಾಂಡ್ ಯಾವ ಸಾಮ್ರಾಜ್ಯವನ್ನ ಪರಿಚಯ ಮಾಡ್ತಾರಂದ್ರ ಮೊನೇರಾ, ಮೊನೇರಾ ಸಾಮ್ರಾಜ್ಯದ ಪರಿಚಯಿಸೋರು ಯಾರಂದ್ರ ಕೋಪಲ್ಯಾಂಡ್. ಹೌದಾ? ಈ ಮೊನೇರಾಕ ಉದಾಹರಣೆ ನೋಡೋದಾದ್ರ ಯಾವ್ಯಾವ ಬರ್ತಾವ ನೋಡ್ರಿ, ಬ್ಯಾಕ್ಟೀರಿಯಾ ಸಾಮಾನ್ಯವಾಗಿ ಸಾರಿ ಸಾರಿ ಒಂದ್ ನಿಮಿಷ, ಮೊನೇರಾ ಇದಕ್ಕೆ ಉದಾಹರಣೆ ನೋಡೋದಾದ್ರ ಬ್ಯಾಕ್ಟೀರಿಯಾ, ಬ್ಯಾಕ್ಟೀರಿಯಾ ಮತ್ತ ಹಸಿ ಯಾವ್ದ ಶೈವಲಗಳು ಬರ್ತಾವ ನೋಡ್ರಿ, ನೀಲಿ ಹಸಿರು ಶೈವಲ, ನೀಲಿ ಮತ್ತ ಹಸಿರು ಶೈವಲಗಳು ಏನಾಗ್ತದೆ ಇದಕ್ಕ ಉದಾಹರಣೆ ಆಗ್ತಾವ. ಹೌದಾ? ಹಾಗಾದ್ರ ಮೈಕೋಟಾ ಸಾಮ್ರಾಜ್ಯನ ಇದು ಮಾಡಿದವ್ರು ಯಾರ? ರಾಬರ್ಟ್ ವಿಟೇಕರ್. ಇದಕ್ಕೆ ಉದಾಹರಣೆ ನೋಡೋದಾದ್ರ ಮೈಕೋಟಾಕ್ ನೋಡ್ರಿ, ಸಾಮಾನ್ಯವಾಗಿ ನಾವು ಮೈಕೋಟಾಕ್ ಯಾವ ಯಾವ್ಯಾವ ಉದಾಹರಣೆ ಕೊಡ್ತೇವೆ ಅಂತ ನೋಡೋದಾದ್ರ ಆ ಒಂದ್ ನಿಮಿಷ, ಮೈಕೋಟಾ ಇದ್ ನೋಡ್ರಿ ಯಾವ್ದ ಈಸ್ಟ, ಈಸ್ಟ ಬೂಸ್ಟ. ಹೌದಾ?
ಈಸ್ಟ, ಬೂಸ್ಟ ಮತ್ತ ಅಣಬೆ ನೋಡ್ರಿ. ಅಣಬೆ ಕೂಡ ನಾವ್ ಹೇಳ್ತೀವಿ ಮೈಕೋಟಾ ಸಾಮ್ರಾಜ್ಯಕ್ಕ ಉದಾಹರಣೆಯಾಗಿ ಕೊಡ್ಬೋದು. ಮತ್ತ ಅಸ್ಪರ್ಜಿಲ್ಲಸ್ ಅಂತ ಬರ್ತೈತಿ ನೋಡ್ರಿ, ಅಸ್ಪರ್ಜಿಲ್ಲಸ್ ಇದೆಲ್ಲ ಏನಾಗ್ತಾವ ಜಿಲ್ಲಸ್ ಮೈಕೋಟಾ ಸಾಮ್ರಾಜ್ಯಕ್ಕ ಉದಾಹರಣೆ ಅಂತ ಹೇಳ್ಬೋದು. ಹೌದಾ? ಹಾಗಾದ್ರ ಆ ಅರ್ನೆಸ್ಟ್ ಹಕಲ್ ಅವ್ರು ಇವ್ರು ಯಾವ ಸಾಮ್ರಾಜ್ಯವನ್ನ ಇದನ್ ಮಾಡ್ತಾರಂದ್ರ ಪ್ರೊಟಿಸ್ಟಾ ಪ್ರೊಟಿಸ್ಟಾ ಸಾಮ್ರಾಜ್ಯವನ್ನ ಸ್ಥಾಪನೆ ಅಥವಾ ಇದನ್ ಮಾಡಿದವರು ಪರಿಚಯಿಸಿದ ವಿಜ್ಞಾನಿ ಯಾರಂದ್ರ ಪ್ರೊಟಿಸ್ಟಾ ಸಾಮ್ರಾಜ್ಯ ಸಾಮ್ರಾಜ್ಯ ಯಾರಂದ್ರ ಅರ್ನೆಸ್ಟ್ ಹಕೆಲ್. ಇದಕ್ಕೆ ಉದಾಹರಣೆ ನೋಡೋದಾದ್ರೆ ಪ್ರೊಸ್ಟಿ ಪ್ರೊಟಿಸ್ಟಾಗ ಯಾವ ಬರ್ತದೆ ಸಾಮಾನ್ಯವಾಗಿ? Amoeba, amoeba, Euglena, Paramecium, Euglena ಮತ್ತ ಪ್ಯಾರಾಮೀಸಿಯಂ. ಹೌದಾ? ಪ್ಯಾರಾಮೀಸಿಯಂ. ಹಾಗಾದ್ರ ಕರೋಲಸ್ ಲಿನಿಯಸ್ ಅವರು ಇವ್ರು ಯಾವ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರ ಅಂದ್ರ ಅಥವಾ ಯಾವ ಸಾಮ್ರಾಜ್ಯವನ್ನ ಪರಿಚಯಿಸ್ತಾರ ಅಂದ್ರ ಸಸ್ಯ ಸಾಮ್ರಾಜ್ಯ. ಸಸ್ಯ ಸಾಮ್ರಾಜ್ಯ ಸಸ್ಯ ಸಾಮ್ರಾಜ್ಯದಾಗ ಆ, ಮುಖ್ಯವಾಗಿ ಎರಡು ಬರ್ತಾವ, ವಾಹಕ ರಹಿತ ಮತ್ತ ವಾಹಕ ಸಹಿತ ಅಂಗಾಂಶ ಅಂತ ಬರ್ತಾವ. ಹೌದಾ? ವಾಹಕ ವಾಹಕ ರಹಿತ ವಾಹಕ ರಹಿತ ಅಂಗಾಂಶ, ವಾಹಕ ಸಹಿತ ಅಂಗಾಂಶ ಅಂತ ಬರ್ತಾವ. ವಾಹಕ ಸಹಿತ ವಾಹಕ ರಹಿತದಾಗ ಹಾವಸೆ ಸಸ್ಯಗಳು ಬರ್ತಾವ ನೋಡ್ರಿ ಸಾಮಾನ್ಯವಾಗಿ. ಹಾವಸೆ ಸಸ್ಯ ಮತ್ತ ಬಹುಕೋಶೀಯ ಶೈವಲಗಳು ಬರ್ತಾವ. ಹೌದಾ? ನೆಕ್ಸ್ಟ್ ಈ ವಾಹಕ ಸಹಿತದಾಗ ಜರಿ ಸಸ್ಯಗಳು ಬರ್ತಾವ. ಜರಿ ಸಸ್ಯ ಮತ್ತ ಆವೃತ್ತ ಬೀಜ ಸಸ್ಯ, ಅನಾವೃತ್ತ ಬೀಜ ಸಸ್ಯ, ಅನಾವೃತ್ತ ಬೀಜ ಸಸ್ಯ, ನೆಕ್ಸ್ಟ್ ಆವೃತ್ತ ಬೀಜ ಸಸ್ಯ. ಇವೆಲ್ಲ ಏನಾಗ್ತಾವ ಅಂದ್ರ ವಾಹಕ ಸಹಿತ ಅಂಗಾಂಶಕ್ಕ ಇದು ಬರ್ತಾವ, ಆವೃತ್ತ ಬೀಜ ಸಸ್ಯ. ಹೌದಾ? ನೋಡ್ರಿ ಇಷ್ಟ ಗೊತ್ತಿರ್ಬೇಕು. ಹಾಗಾದ್ರೆ ಮೈಕೋಟ ಸಾಮ್ರಾಜ್ಯವನ್ನ ಪರಿಚಯಿಸಿದ ವಿಜ್ಞಾನಿ ಯಾರಂದ್ರ ರಾಬರ್ಟ್ ವಿಟೇಕರ್ ಅಂತ ಹೇಳ್ಬೋದು. ಹೌದಾ? ಮುಂದಿನ ಪ್ರಶ್ನೆ ಎಪ್ಪತ್ತೈದನೇ ಪ್ರಶ್ನೆ, ಸೋಪಿನ ನೊರೆಯನ್ನು ಕೊಡುವ ಗುಣವನ್ನು ಹೆಚ್ಚಿಸಲು ಬಳಸುವ ವಸ್ತು. ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ ಪ್ರಶ್ನೆ ನೋಡಿ. ಸೋಪಿನಿಗೆ ನೊರೆ ಕೊಡುವ ಗುಣವನ್ನು ಹೆಚ್ಚಿಸಲು ಬಳಸುವಂತ ವಸ್ತು ಯಾವ್ದಂದ್ರ ಆಪ್ಷನ್ ಬಿ ಸೋಡಿಯಂ ರೋಸಿನೇಟ್. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಎಪ್ಪತ್ತಾರನೇ ಪ್ರಶ್ನೆ, ನೇತ್ರದಾನದಲ್ಲಿ ತೆಗೆದುಕೊಳ್ಳುವ ಕಣ್ಣಿನ ಭಾಗ. Option A iris, option B cornea, option C retina, option D ciliary ಸ್ನಾಯುಗಳು. ಹೌದಾ? ಹಾಗಾದ್ರೆ ನೇತ್ರದಾನದಲ್ಲಿ ತೆಗೆದುಕೊಳ್ಳುವಂತ ಕಣ್ಣಿನ ಭಾಗ ಯಾವ್ದು ಅಂತ ನೋಡಿದ್ರ ಆಪ್ಷನ್ ಬಿ ಕಾರ್ನಿಯಾ ಅಂತ ಹೇಳ್ಬೋದು. ಹೌದಾ? ಈ ಕಾರ್ನಿಯಾ ಏನ್ ಮಾಡ್ತದೆ ಅಂದ್ರೆ ಸಾಮಾನ್ಯವಾಗಿ ಆ ಕಾರ್ನಿಯಾ ಮೂಲಕ ಬೆಳಕಿನ ನಮ್ಮ ಕಣ್ಣಿಗೆ ಪ್ರವೇಶ ಮಾಡ್ತೈತಿ. ಹಾಗಾದ್ರೆ ಐರಿಸ್ ಏನ್ ಮಾಡ್ತೈತಿ ಅಂದ್ರೆ ನಮ್ಮ ಕಣ್ಣಿನಾಗ ಐರಿಸ್ ಪಾತ್ರ ಏನಂದ್ರ ಇದ ಕಣ್ಣು ಪಾಪೆಯ ಗಾತ್ರವನ್ನ ಏನ್ ಮಾಡ್ತೈತಿ, ನಿಯಂತ್ರಣ ಮಾಡ್ತೈತಿ. ಕಣ್ಣು ಪಾಪೆಯ ಗಾತ್ರವನ್ನ ನಿಯಂತ್ರಣ ಮಾಡ್ತೈತಿ. ಕಣ್ಣು ಪಾಪೆ ಗಾತ್ರ ನಿಯಂತ್ರಣ ಮಾಡ್ತೈತಿ. ಜೊತೆಗೆ ಕಣ್ಣಿಗೆ ಬಣ್ಣ ಕೊಡುವಂತ ಗುಣವನ್ನು ಹೊಂದೈತಿ.
ಕಣ್ಣಿಗೆ ಬಣ್ಣ ಕೊಡುವಂತ ಗುಣ ಹೊಂದಿರೋದು ಯಾವ್ದಂದ್ರ ಐರಿಸ್ ಅಂತ ಹೇಳ್ಬೋದು. ಕಣ್ಣಿಗೆ ಬಣ್ಣ ಯಾವ್ದು ಕೊಡ್ತೈತಿ ಅಂದ್ರ ಐರಿಸ್ ಕೊಡ್ತೈತಿ. ಹಾಗಾದ್ರ ರೆಟಿನಾ ಏನ್ ಮಾಡ್ತೈತಿ ಅಂತ ನೋಡೋದಾದ್ರ ಪ್ರತಿ ನಮ್ ಸಾಮಾನ್ಯವಾಗಿ ನಮ್ಮ ಕಣ್ಣಿನ ಏನಾಗ್ತೈತಿ ಪ್ರತಿಬಿಂಬ ಮೂಡುವ ಭಾಗ ಯಾವ್ದು ಕೇಳಿದ್ರ ರೆಟಿನಾ. ಪ್ರತಿಬಿಂಬ ಮೂಡುವ ಭಾಗ ಇದು. ಪ್ರತಿಬಿಂಬ ಮೂಡುವ ಭಾಗ ಯಾವ್ದಂದ್ರ ರೆಟಿನಾದ ಮೂಲಕ ಇದಾಗ್ತಾವ. ನೆಕ್ಸ್ಟ್ ಸಿಲಿಯರಿ ಸ್ನಾಯುಗಳು ಏನ್ ಮಾಡ್ತಾವಂದ್ರ ಮಸೂಮ ಸಾರಿ ಮಸೂರದ ಸಂಗ ಮಸೂರದ ಸಂಗಮ ದೂರನ ನಿಯಂತ್ರಣ ಮಾಡ್ತಾವ. ಮಸೂರದ ಸಂಗಮ ದೂರ ನಿಯಂತ್ರಣ ಮಾಡೋದು ಯಾವ ಯಾವ ಮಾಡ್ತಂದ್ರ ಸಿಲಿಯರಿ ಸ್ನಾಯುಗಳು ಮಾಡ್ತಾವ. ಹೌದಾ? ಸಂಗಮ ದೂರ ನಿಯಂತ್ರಣ. ಹಾಗಾದ್ರ ಸಾಮಾನ್ಯವಾಗಿ ನಾವು ನೇತ್ರದಾನ ಮಾಡುವಾಗ ಕಣ್ಣಿನ ಯಾವ ಭಾಗ ತೆಗೆದುಕೊಳ್ತಾರ ಅಂದ್ರ ಕಾರ್ನಿಯಾ ಭಾಗವನ್ನ ತೆಗೆದುಕೊಳ್ತಾರೆ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ಎಪ್ಪತ್ತೇಳನೇ ಪ್ರಶ್ನೆ, ಪ್ಲವಣತಾ ಬಲದ ಪರಿಮಾಣವು ಅವಲಂಬಿತವಾಗಿರುವ ಅಂಶ ಯಾವುದು? ಇದು ಎರಡ್ ಸಾವಿರದ ಇಪ್ಪತ್ಮೂರು ಟಿ ಇ ಟಿ ಕೇಳಿದಾರೆ ನೋಡ್ರಿ. ಆಪ್ಷನ್ ಎ ದ್ರವದ ತೂಕ, ಆಪ್ಷನ್ ಬಿ ದ್ರವದ ತಾಪಮಾನ, ಆಪ್ಷನ್ ಸಿ ವಾತಾವರಣದ ಒತ್ತಡ, ಆಪ್ಷನ್ ಡಿ ದ್ರವದ ಸಾಂದ್ರತೆ. ಆಪ್ಷನ್ ಡಿ ದ್ರವದ ಸಾಂದ್ರತೆನ ಏನ್ ಮಾಡ್ತೈತಿ? ಅವಲಂಬಿತವಾಗಿರ್ತೈತಿ ಪ್ಲವಣತಾ ಬಲ ಯಾವಾಗ್ಲೂ. ದ್ರವದ ತೂಕ, ದ್ರವದ ತಾಪಮಾನ, ವಾತಾವರಣ ಒತ್ತಡವನ್ನ ಅವಲಂಬನೆ ಆಗಿಲ್ಲಂಗಿಲ್ಲ. ದ್ರವದ ಸಾಂದ್ರತೆಯನ್ನ ಏನ್ ಮಾಡ್ತೈತಿ? ಅವಲಂಬನೆ ಆಗಿರ್ತೈತಿ ಅಂತ ಹೇಳ್ಬೋದು. ಎಪ್ಪತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರಕ್ರಿಯೆಯು ಸಸ್ಯಗಳಲ್ಲಿ ನಡೆಯುತ್ತದೆ? ಇದು ಎರಡ್ ಸಾವಿರದ ಹದಿನೈದು ಸಾರಿ ಹದಿನೇಳರಾಗ ಕೇಳಿದಂತ ಪ್ರಶ್ನೆ ನೋಡುದು. ಈ ಕೆಳಗಿನ ಪ್ರಕ್ರಿಯೆ ಯಾವ ಪ್ರಕ್ರಿಯೆ ಸಸ್ಯಗಳಲ್ಲಿ ನಡೀತದೆ? ಆಪ್ಷನ್ ಎ ಆವೀಕರಣ ಕ್ರಿಯೆ, ಆಪ್ಷನ್ ಬಿ ಬಾಷ್ಪೀಕರಣ ಕ್ರಿಯೆ, ಆಪ್ಷನ್ ಸಿ ಉತ್ಪನ್ನನ ಕ್ರಿಯೆ, ಆಪ್ಷನ್ ಡಿ ಸಾಂದ್ರೀಕರಣ ಕ್ರಿಯೆ. ಹಾಗಾದ್ರ ಯಾವ ಕ್ರಿಯೆ ಸಸ್ಯಗಳಲ್ಲಿ ನಡೆಯುವಂತ ಕ್ರಿಯೆ ಯಾವ್ದಂತ ನೋಡೋದ ಆಪ್ಷನ್ ಬಿ ಬಾಷ್ಪೀಕರಣ ಕ್ರಿಯೆ ಅಂತ ಹೇಳ್ಬೋದು. ಹಾಗಾದ್ರೆ ಬಾಷ್ಪೀಕರಣ ಕ್ರಿಯೆ ಅಂದ್ರೆ ಏನಂತ ನೋಡೋದಾದ್ರ ಸಾಮಾನ್ಯವಾಗಿ ನೋಡ್ರಿ, ಸಸ್ಯಗಳು ಏನ್ ಮಾಡ್ತಾವ, ತಮ್ಮ ಹೆಚ್ಚಾದ ನೀರನ್ನ ಏನ್ ಮಾಡ್ತಾವ ಅಂದ್ರ ಹೊರ ಹಾಕ್ತಾವ. ಸಸ್ಯಗಳು ತಮ್ಮ ಬೇಕಾ ಎಷ್ಟ್ ಬೇಕಷ್ಟು ನೀರ್ ಇಟ್ಕೋತಾವ, ಬ್ಯಾಡದ ನೀರನ್ನ ಏನ್ ಮಾಡ್ತಾವ ಹೊರಗ್ ಹಾಕೋ ಕ್ರಿಯೆನ ಅಂತೀವಿ ಬಾಷ್ಪೀಕರಣ ಕ್ರಿಯೆ ಅಂತೀವಿ. ಹೌದಾ? ಹಾಗಾದ್ರೆ ಆವೀಕರಣ ಕ್ರಿಯೆ ಅಂದ್ರೆ ಏನಂದ್ರ ದ್ರವ ಅಥವಾ ಅನಿಲ ರೂಪದಲ್ಲಿರುವಂತ ದ್ರವ ಏನ್ ಮಾಡ್ತೈತಿ ಅಂದ್ರ ಅನಿಲ ರೂಪಕ್ಕ ಪರಿವರ್ತನೆ ಆಗೋದ್ ನಾವೇಂತೀವಿ ಸಾಮಾನ್ಯವಾಗಿ ಆವೀಕರಣ ಕ್ರಿಯೆ ಅಂತೀವಿ. ಉತ್ಪನ್ನನ ಕ್ರಿಯೆ ಅಂದ್ರೆ ಏನಂದ್ರ ನೋಡ್ರಿ, ಯಾವ್ದೋ ಘನ ವಸ್ತುಗಳೇನಾಗ್ತದೆ ಸಾಮಾನ್ಯವಾಗಿ ದ್ರವ ರೂಪಕ್ಕೆ ಬರ್ದ ಏನಾಕತ್ ನೇರವಾಗಿ ಅನಿಲ ರೂಪಕ್ಕೆ ಹೋಗೋದನ್ನ ನಾವೇಂತೀವಿ ಉತ್ಪನ್ನನ ಅಂತೀವಿ. ಇದಕ್ಕೆ ಉದಾಹರಣೆ ನೋಡ್ಬೇಕಾದ್ರ ಕರ್ಪೂರ ನೋಡ್ರಿ. ಹೌದಾ? ನೆಕ್ಸ್ಟ್ ಸಾಂದ್ರೀಕರಣ ಕ್ರಿಯೆ. ಸಾಂದ್ರೀಕರಣ ಕ್ರಿಯೆ ಅಂದ್ರೆ ಏನಕ್ಕೆ ಅನಿಲ ರೂಪದಲ್ಲಿರುವಂತ ನೀರಿನ ಹನಿಗಳು ಅಥವಾ ಆವಿಗಳು ಏನಾಗ್ತಾವ ಅಂದ್ರ ದ್ರವ ರೂಪಕ್ಕೆ ಬರುವಂತ ಸಾಧನವನ್ನ ವಿಧಾನವನ್ನ ನಾವೇನಂತೀವಿ ಸಾಂದ್ರೀಕರಣ ಕ್ರಿಯೆ ಅಂತ ಹೇಳ್ತೀವಿ. ಹಾಗಾದ್ರ ಸಸ್ಯಗಳಲ್ಲಿ ಸಾಮಾನ್ಯವಾಗಿ ಯಾವ ಕ್ರಿಯೆ ನಡೀತೈತಿ ಅಂದ್ರ ಬಾಷ್ಪೀಕರಣ ಕ್ರಿಯೆ ನಡಿತೈತಿ. ಮುಂದಿನ ಪ್ರಶ್ನೆ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಉಗುರು ಮತ್ತು ಕೂದಲನ್ನು ಸುಟ್ಟಾಗ ಕೆಟ್ಟ ವಾಸನೆ ಬರಲು ಕಾರಣ? Option A carbon dioxide, option B sulphur dioxide, option C hydrogen peroxide, option D sodium fluoride. ಹೌದಾ? ಹಾಗಾದ್ರ ನೋಡ್ರಿ, ಉಗುರು ಮತ್ತು ಕೂದಲನ್ನು ಸುಟ್ಟಾಗ ಕೆಟ್ಟ ವಾಸನೆ ಬರೋಕೆ ಕಾರಣ ಏನಂದ್ರ ಅದು ಗಂಧಕದ dioxide, option B sulphur dioxide ಅಂತ ಹೇಳ್ಬೋದು. Option B is a right answer. ಹೌದಾ? ಹಾಗಾದ್ರೆ ಈ ಸಾಮಾನ್ಯವಾಗಿ ನೋಡಿ ನಾವೇನು ಏನ್ ಮಾಡ್ತೀವಿ ಅಂದ್ರ ಸೋಡಿಯಂ ಪೆರಾಕ್ಸೈಡ್ ನಾವೇನ್ ಮಾಡ್ತೀವಿ ಗಾಯಗಳನ್ನ ಇದು ಮಾಡಕ್ ಬಳಕೆ ಮಾಡ್ತೀವಿ ನೋಡ್ರಿ. ಗಾಯಗಳನ್ನ ತೊಳೆಯಕ ಸಾಮಾನ್ಯವಾಗಿ ನಾವೆಲ್ಲ ಬಿದ್ದು ಏನಾರ ಆಗಿತ್ತಂದ್ರ ಪೆಟ್ಟಾಗಿತ್ತ ರಕ್ತ ಬಂದಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಏನಾದ್ರೂ ಇದಾಗಬಾರ್ದಂತ ಬ್ಯಾಕ್ ಇನ್ಫೆಕ್ಷನ್ ಆಗ್ಬಾರ್ದು ಅಂತ ಏನ್ ಮಾಡ್ತೀವಿ ನಾವು ಗಾಯಗಳನ್ನ ಗಾಯಗಳನ್ನ ತೊಳೆಯಲಿಕ್ಕ ಹೈಡ್ರೋಜನ್ ಪೆರಾಕ್ಸೈಡ್ ಅನ್ನ ಬಳಕೆ ಮಾಡ್ತೀವಿ.
ತೊಳೆಯಲು, ಹೌದಾ? ಮತ್ತ ಕಾರ್ಬನ್ ಡೈಆಕ್ಸೈಡ್ ಎಲ್ಲಿ ಮಾಡ್ತೇವೆ? ಉಸಿರಾಟ ಕ್ರಿಯೆಯಲ್ಲಿ ನೋಡ್ರಿ, ನಾವು ಸಾಮಾನ್ಯವಾಗಿ ಉಸಿರಾಟ ಕ್ರಿಯೆಯಲ್ಲಿ ಏನ್ ಮಾಡ್ತೀವಿ? ಆಕ್ಸಿಜನ್ ತಗೋತೀವಿ, ಕಾರ್ಬನ್ ಡೈಆಕ್ಸೈಡ್ನ ಬಿಡ್ತೀವಿ, ಹೌದಾ? ಉಸಿರಾಟ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ ಇದು, ಬಿಡುಗಡೆಯಾಗುವ ಅನಿಲ ಅನಿಲ ಅಂತ ಹೇಳ್ಬೋದು. ಹಾ, ಮತ್ತೆ ನೆಕ್ಸ್ಟ್ ಸೋಡಿಯಂ ಫ್ಲೋರೈಡ್ ಅನ್ನ ನಾವ್ ಎಲ್ಲಿ ಬಳತೀವಿ? ಸಾಮಾನ್ಯವಾಗಿ ಸೋಡಿಯಂ ಫ್ಲೋರೈಡ್ ಅನ್ನ ಎಲ್ಲ ಹಲ್ಲುಜ್ಜುವ ಪೇಸ್ಟ್ಗಳು ನೋಡ್ರಿ, ಹಲ್ಲುಜ್ಜುವ ಪೇಸ್ಟ್ಗಳಲ್ಲಿ ಏನ್ ಮಾಡ್ತೀವಿ ನಾವು? ಹಲ್ಲುಜ್ಜುವ ಒಂದ್ ನಿಮಿಷ, ಹಲ್ಲುಜ್ಜುವ ಬ್ರ ಸಾರಿ ಹಲ್ಲುಜ್ಜುವ ಪೇಸ್ಟ್ಗಳಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಪೇಸ್ಟ್ಗಳ ತಯಾರಿಕೆಯಲ್ಲಿ ಸೋಡಿಯಂ ಫ್ಲೋರೈಡ್ ಅನ್ನ ಬಳಕೆ ಮಾಡಿರ್ತಾರೆ. ಹಂಗ ಸಲ್ಫರ್ ಡೈಆಕ್ಸೈಡ್ ಎಲ್ಲಿ ಅಂದ್ರೆ ಉಗುರು ಮತ್ತು ಕೂದಲನ್ನ ಸುಟ್ಟಾಗ ಕೆಟ್ಟ ವಾಸನೆ ಬರಕ್ ನಮ್ಗೆ ಏನ್ ಕಾರಣ ಅಂದ್ರೆ ಸಲ್ಫರ್ ಡೈಆಕ್ಸೈಡ್ ಇರ್ತೈತಿ ಅಲ್ಲಿ. ಮುಂದಿನ ಪ್ರಶ್ನೆ ಎಂಬತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ ಬರೀರಿ. ಆಪ್ಷನ್ ಎ ಸಿರಿಕಲ್ಚರ್. ಇಲ್ಲಿ ಏನ್ ಮಾಡೋದನ್ನ ಕೆಲವೊಂದ ಕೆಲವೊಂದು ಇದನ್ನ ಕೊಟ್ಟಾರ, ಅದ್ರದ ಅಧ್ಯಯನ ಅಂದ್ರ ಅದ್ರ ಅಭ್ಯಾಸ ವಿಧಾನವನ್ನು ಏನಂತ ಕರೀತಾರ ಅಂತ ಕೇಳಿದಾರ, ಹೌದಾ? ಹಾಗಾದ್ರೆ ನೋಡಿ, ಒಂದ್ ಸೈಡ್ ಇದನ್ನ ಕೊಟ್ಟಿದಾರ ಅಂತ ಹೇಳಿದ್ನಲ್ಲ, ಈಗ ಆಪ್ಷನ್ ಎ ಸಿರಿಕಲ್ಚರ್, ಇಲ್ಲಿ ಮುಂದ್ ಮೀನುಗಳು ಕೊಟ್ಟಾರ, ಎಪಿಕಲ್ಚರ್ ಹೂಗಳು ಕೊಟ್ಟಾರ, ಪಿಸಿಕಲ್ಚರ್ ರೇಷ್ಮೆಗಳು ಕೊಟ್ಟಾರ, ಫ್ಲೋರಿಕಲ್ಚರ್ ಜೇನುನೊಣ ಸಾಕಾಣಿಕೆ ಅಂತ ಕೊಟ್ಟಾರ. ಹಾಗಾದ್ರೆ ಇಲ್ಲಿ ಕೆಲವೊಂದು ಇವನು ಕೊಟ್ಟಿದಾರ, ಅದ್ರದ ಅಧ್ಯಯನ ಮಾಡೋ ಶಾಸ್ತ್ರವನ್ನು ಏನಂತ ಕರೀತಾರ ಅಂತ ಹೊಂದಿಸಿ ಬರಕ್ಕೆ ಹೇಳಿದಾರ. ಹಾಗಾದ್ರೆ ನೋಡ್ರಿ, ಆಪ್ಷನ್ ಎ ಸಿರಿಕಲ್ಚರ್. ಸಿರಿಕಲ್ಚರ್ ಅಂದ್ರೆ ನಮಗೆ ಏನ್ ಗೊತ್ತ? ಸಾಮಾನ್ಯವಾಗಿ ರೇಷ್ಮೆ ಹುಳು ಸಾಕಾಣಿಕೆ ಅಥವಾ ರೇಷ್ಮೆ ಹುಳು ಅಧ್ಯಯನ ಮಾಡೋದು ನಾವೇಂತೀವಿ? ಸಿರಿಕಲ್ಚರ್ ಅಂತ ನೋಡ್ರಿ. ಎ ತ್ರೀ ಎ ತ್ರೀ ಇಲ್ಲ. ನೆಕ್ಸ್ಟ್ ನೋಡ್ರಿ, ಎಪಿಕಲ್ಚರ್ ಅಂದ್ರ ಜೇನುನೊಣ ಸಾಕಾಣಿಕೆ ಅಥವಾ ಜೇನುನೊಣ ಸಾಕಾಣಿಕೆ ಕ್ಷೇತ್ರ ಇದು ಅಧ್ಯಯನ ಮಾಡೋ ಶಾಸ್ತ್ರನ ಅಂತೀವಿ ಎಪಿಕಲ್ಚರ್ ಅಂತ ನೋಡ್ರಿ. ಎ ತ್ರೀ ಎ ತ್ರೀ ಎಲ್ಲೈತಿ? ಇಲ್ಲಿ ಐತಿ ನೋಡಿ ಎ ತ್ರೀ. ಹಾ, ನೆಕ್ಸ್ಟ್ ಎಪಿಕಲ್ಚರ್ ಅಂದ್ರ ಜೇನುನೊಣ ಸಾಕಾಣಿಕೆ, ಇದು ಕರೆಕ್ಟ್ ಐತಿ. ಪಿಸಿಕಲ್ಚರ್ ಪಿಸಿಕಲ್ಚರ್ ಅಂದ್ರ ಮೀನುಗಳ ಅಧ್ಯಯನವನ್ನ ನಾವೇಂತೀವಿ ಸಾಮಾನ್ಯವಾಗಿ ಪಿಸಿಕಲ್ಚರ್ ಅಂತೇವೆ. ಅಂದ್ರ C two sorry C one C one ಇಲ್ಲ. ಹಾಗಾದ್ರ ಇಲ್ಲಿ ನೋಡ್ರಿ, ಆಪ್ಷನ್ ಡಿ ಸಿ ಒನ್ ಐತಿ. ಫ್ಲೋರಿಕಲ್ಚರ್ ಅಂದ್ರ ಹೂಗಳ ಅಧ್ಯಯನವನ್ನ ಹೂಗಳ ಅಧ್ಯಯನವನ್ನ ಅಂತೀವಿ ಫ್ಲೋರಿಕಲ್ಚರ್ ಅಂತೇವೆ. ಅಂದ್ರ ಹಾಗಾದ್ರೆ ಇದಕ್ಕ option D is a right answer ನೋಡ್ರಿ, ಹೌದಾ? ಸಿರಿಕಲ್ಚರ್ ಅಂದ್ರ ರೇಷ್ಮೆ ಹುಳು ಸಾ ರೇಷ್ಮೆ ಹುಳ ಅಧ್ಯಯನವನ್ನ ಸಿರಿಕಲ್ಚರ್ ಅಂತೀವಿ. ಜೇನುನೊಣ ಸಾಕಾಣಿಕೆ ಅಧ್ಯಯನವನ್ನ ಎಪಿಕಲ್ಚರ್ ಅಂತೀವಿ. ನೆಕ್ಸ್ಟ್ ಮೀನುಗಳ ಅಧ್ಯಯನವನ್ನ ನಾವು ಪಿಸಿಕಲ್ಚರ್ ಅಂತೀವಿ. ಹೂಗಳ ಅಧ್ಯಯನ ಮಾಡೋದನ್ನ ನಾವು ಫ್ಲೋರಿಕಲ್ಚರ್ ಅಂತೀವಿ. ಹಾಗಾದ್ರೆ ಇಲ್ಲಿವರೆಗೂ ನಾವು ಎಷ್ಟ ಹದಿನೈದು ಪ್ರಶ್ನೆಗಳನ್ನ ನೋಡಿದ್ವಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ, ಸಾಧ್ಯ ಆದಷ್ಟು ಯಾರೆಲ್ಲ T T G P T ಮತ್ತು ಎಚ್ ಎಸ್ ಆರ್ ಪ್ರಿಪೇರ್ ಆಗ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಹಾಗೆ ಮತ್ತೆ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.